ಒಂದು ಪಿತೂರಿ ಅಂತಾನೆ ಹೇಳ್ಬೋದು. ಹೀಗಾಗಿತ್ತು ಹಾಗಾಗಿತ್ತು ಒಂದು ಕಟ್ಟುಕತೆಗಳನ್ನ ಬೆಂಗಳೂರಲ್ಲಿರೋ ಗುಂಡಿಗಳು ಸಾಳದು ಅಂತೇಳಿ ಧರ್ಮಸ್ಥಳದಲ್ಲೂ ಗುಂಡಿಗಳನ್ನ ತೆಗಿತಕ್ಕಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಇದು ಒಳಗಡೆಗೆ ಎಲ್ಲರಿಗೂ ಕೂಡ ಕುದೀತಾ ಇದೆ. ವಿದೇಶಿ ಕೈವಾಡಗಳು ಕೂಡ ಇದರಲ್ಲಿ ಅಡಗಿರ್ತಕ್ಕಂಥದ್ದಿದೆ. ಬಿಜೆಪಿ ಅವರು ಯಾವತ್ತಿದ್ರು ಕೂಡ ಹಿಂದುತ್ವದ ಪರ ಕಾಂಗ್ರೆಸ್ ಸರ್ಕಾರ ನಿಮ್ಮ ಬೆನ್ ಹಿಂದೆ ಇರಬಹುದು. ಎಷ್ಟು ದಿನ ಇರಕ್ ಸಾಧ್ಯ? ಸಮೇತವಾಗಿ ಕೀಳ್ತಕ್ಕಂತ ಕೆಲಸವನ್ನ ನಾವು 100% ನಮ್ ಸರ್ಕಾರ ಬಂದಿದ ತಕ್ಷಣ ಹಾಗೆ ಆಗ್ತದೆ.
ಧರ್ಮಸ್ಥಳದ ವಿರುದ್ಧ ಕಳಂಕವನ್ನ ತರಲಿಕ್ಕೆ, ಅಪಪ್ರಚಾರವನ್ನ ಮಾಡಲಿಕ್ಕೆ ಆಗಿರುವಂತಹ ಕೆಲವೊಂದು ಆರೋಪಗಳು ಕೇಳಿರುವಂತದ್ದು. ಇವತ್ತು ಬಿಜೆಪಿಯ MLA ಹಾಗೂ ಕೆಲವೊಂದು ಮುಖಂಡರು ಕೂಡ ಬಿಜೆಪಿ ಯಾತ್ರೆಯನ್ನು ಕೂಡ ಹೋಗಿರುವಂತದ್ದು, ಧರ್ಮಸ್ಥಳ ಯಾತ್ರೆಯನ್ನು ಕೂಡ ಹೋಗಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸಪ್ತಗಿರಿ ಗೌಡ ಅವರಿದ್ದಾರೆ. ಬನ್ನಿ, ಅವ್ರನ್ನ ನೇರವಾಗಿ ಮಾತನಾಡ್ಸೋಣ. ಸರ್, ಈಗ ಧರ್ಮಸ್ಥಳದ ವಿರುದ್ಧ ಕಳಂಕವನ್ನ ತರಲಿಕ್ಕೆ ಒಂದಷ್ಟು ಆರೋಪಗಳನ್ನು ಮಾಡಲಾಗಿರುವಂತದ್ದು, ಅಂದ್ರೆ ಯಾವ ಧರ್ಮಸ್ಥಳದ ಹೆಸರನ್ನ ಅಳಿಸುವಂತಹ ನಿಟ್ಟಿನಲ್ಲಿ ಇವತ್ತು ಧರ್ಮಸ್ಥಳ ಛಲ ಅನ್ನುವಂಥದ್ದನ್ನ ಕೂಡ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. SR Vishwanath ಸೇರಿದಂತೆ ಅನೇಕ ಬಿಜೆಪಿ ಮುಖಂಡರು ಕೂಡ ಹೋಗಿರುವಂತದ್ದು. ಏನ್ ಹೇಳ್ತೀರಾ ಈ ಘಟನೆಗೆ ಸಂಬಂಧಪಟ್ಟಾಗಿ ಈ ಆರೋಪಗಳಿಗೆ?
ಧರ್ಮಸ್ಥಳ ಮಂಜುನಾಥ ಅಂತಂದ್ರೆ ನಮ್ಮೆಲ್ಲರಿಗೂ ಒಂದ್ ರೀತಿ ನಾವ್ ಯಾರೇ ಕಷ್ಟ ಬಂದ್ರು ಕೂಡ, ಅದರಲ್ಲೂ ಕರ್ನಾಟಕ ಭಾಗದಲ್ಲಿ ನಾವು ಯಾವುದೇ ಒಂದು ಸದರನ್ ಕರ್ನಾಟಕ, ಸದರನ್ ಇಂಡಿಯಾ ಪೂರ್ತಿ ನಮಗೆ ಕಷ್ಟ ಬಂದಾಗ ನಾವು ಮಂಜುನಾಥನನ್ನ ನೆನ್ಸ್ಕೊಂಡು ಅಲ್ಲಿಗೆ ನಾವು ಹೋಗುವಂಥದ್ದು ಪದ್ಧತಿ. ಎಲ್ರಿಗೂ ನಾವು ಹೇಗೆ ಅಂತಂದ್ರೆ ಪ್ರತಿ ವರ್ಷದಲ್ಲಿ ಒಮ್ಮೆ ಆದ್ರೂನು ಧರ್ಮಸ್ಥಳಕ್ಕೆ ಹೋಗ್ಲೇಬೇಕು ಅನ್ನೋ ಒಂದು ಕಟ್ಟುನಿಟ್ಟಿನ ಒಂದು ಪದ್ಧತಿಯನ್ನ ಇಟ್ಕೊಂಡಿರ್ತಕ್ಕಂಥವ್ರು ನಾವೆಲ್ಲ. ಆ ಒಂದು ಹಿಂದೂ ಭಾವನೆಗೆ ಧಕ್ಕೆ ತರತಕ್ಕಂತ ಕೆಲಸವನ್ನ ಕೆಲವೊಂದು ಕಿಡಿಗೇಡಿಗಳು ಮಾಡ್ತಾ ಇರ್ತಕ್ಕಂಥದ್ದನ್ನ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಇದ್ದೇವೆ. ಇದು ಒಂದು ಪಿತೂರಿ ಅಂತಾನೆ ಹೇಳ್ಬೋದು. ಯಾಕೆ ಅಂತಂದ್ರೆ ಇದನ್ನ ಬಹಳ ವರ್ಷಗಳಿಂದ ಪ್ರಯತ್ನ ಮಾಡ್ತಾ ಇದ್ರು, ಆದ್ರೆ ಅವರು ಇದಕ್ಕೆ ಸಫಲರಾಗಕ್ಕಾಗಿರ್ಲಿಲ್ಲ. ಈ ಬಾರಿ ಏನಾಯ್ತು, ಯಾರೇ ಒಬ್ಬ ಮುಸುಕುದಾರಿ ಅಂತ ಏನು ಒಬ್ಬ ಬಂದಿದ್ದಾನೆ, ಅವನು ಕೈಗೆ ಒಂದು ಬುರುಡೆಯನ್ನ ಕೊಟ್ಟು, ಈ ಬುರುಡೆ ನಾನು ಹೂತಾಕಿದ್ದೆ, ಹೀಗಾಗಿತ್ತು ಹಾಗಾಗಿತ್ತು ಒಂದು ಕಟ್ಟುಕತೆಗಳನ್ನ ಹೊರಡಿಸಿ ನ್ಯಾಷನಲ್ ಮೀಡಿಯಾಗಳಲ್ಲಿ ಅದನ್ನ ಬರೋ ರೀತಿನಲ್ಲಿ ಮಾಡಿ ಇಡೀ ದೇಶದ ಗಮನವನ್ನ ಸೆಳಿತಕ್ಕಂತ ಕೆಲಸವನ್ನ ಮಾಡೋದು. ಯಾಕೆಂತಂದ್ರೆ ಇಲ್ಲಿರ್ತಕ್ಕಂಥ ಜನ ಯಾರು ಕೂಡ ಅವನು ಹೇಳೋದನ್ನ ನಂಬೋಕ್ ಸಾಧ್ಯನೇ ಇಲ್ಲ. ಆ ರೀತಿ ಆಗುತ್ತೆ ಅನ್ನೋದನ್ನು ಕೂಡ ಯಾರು ಕಿಂಚಿತ್ತು ಕೂಡ ನಂಬಕ್ ಸಾಧ್ಯ ಇರಲಿಲ್ಲ. ಹಾಗಾಗಿ ಅವ್ರು ಏನ್ ಮಾಡಿದ್ರು, ಹೊರಗಡೆ ಹೋಗಿ ಬೇರೆ ವಿದೇಶಿ ಚಾನೆಲ್ಗಳಾಗಿರ್ಬೋದು ಮತ್ತೆ ನ್ಯಾಷನಲ್ ಚಾನೆಲ್ಗಳಲ್ಲಿ ಇದನ್ನ ಒಂದು ವ್ಯವಸ್ಥಿತವಾದಂತ ಒಂದು ಹುನ್ನಾರ ಮಾಡಿ ಅದನ್ನ ಇದಕ್ಕೆ ಕಪ್ಪು ಕಳಂಕ ಒಂದು ತರತಕ್ಕಂತ ಕೆಲಸವನ್ನ ಮಾಡಕ್ ಹೊರಟ್ರು. ಅದಾದ್ಮೇಲೆ ಸರ್ಕಾರ ಕೂಡ ಆ ಒಂದು ಅವ್ರು ಮಾಡಿರ್ತಕ್ಕಂಥ ಒಂದು ಕತೆಗೆ ಮಣಿದು SIT ಅನ್ನ ರಚನೆ ಮಾಡಿದ್ರು. ಆಯ್ತು, SIT ರಚನೆ ಮಾಡಿದ್ರು, ತನಿಖೆ ಆಗ್ಲಿ ತನಿಖೆ ಆಗ್ಬಾರ್ದು ಅಂತ ನಾವು ಕೂಡ ಹೇಳ್ತಾ ಇಲ್ಲ. ತನಿಖೆ ಆಗೋ ಒಂದು ಮಧ್ಯದಲ್ಲಿ ಈಗೂ ಕೂಡ ತನಿಖೆ ಆಗ್ತಾ ಇದೆ. ಅಲ್ಲಿ ಏನ್ ಸಿಗ್ತಾ ಇದೆ ಏನ್ ಸಿಗ್ತಾ ಇಲ್ಲ ಅನ್ನೋದು ಪಾರದರ್ಶಕವಾಗಿ ನಾವು ಮಾಧ್ಯಮಗಳಲ್ಲೇ ನೋಡ್ತಾ ಇದ್ದೇವೆ. ಬೆಂಗಳೂರಲ್ಲಿರೋ ಗುಂಡಿಗಳು ಸಾಳದು ಅಂತೇಳಿ ಧರ್ಮಸ್ಥಳದಲ್ಲೂ ಗುಂಡಿಗಳನ್ನ ತೆಗಿತಕ್ಕಂತ ಕೆಲಸವನ್ನ ಈ ಸರ್ಕಾರ ಮಾಡ್ತಾ ಇದೆ. ಆದ್ರೆ ಈ ಸಮಯದಲ್ಲಿ ಯಾರ್ಯಾರು ಇದ್ರ ಹಿಂದೆ ಇದ್ದಾರೆ ಮತ್ತೆ ಈ ಒಂದು ಪಿತೂರಿ ಮಾಡ್ತಕ್ಕಂತ ಒಂದು ಮೂಲ ಉದ್ದೇಶ ಯಾರದು ಅನ್ನೋದನ್ನ ಜಗಜ್ಜಾಹಿರವಾಗಿ ನಮ್ಮ ಸೋಷಿಯಲ್ ಮೀಡಿಯಾಗಳಲ್ಲಿ ನಾವು ಇವಾಗ ಕಂಟೆಂಟ್ಸ್ಗಳು ಬರ್ತಾ ಇದೆಯಲ್ಲ, ಯೂಟ್ಯೂಬರ್ಸ್ ಆಗಿರ್ಬೋದು, ಇವರು ಬಹಳಷ್ಟು ಜನ ಬ್ಲಾಗ್ಗಳು ಬರೀತಾ ಇರ್ತಕ್ಕಂಥವ್ರು, ಅದರಲ್ಲಿ ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇರ್ತಕ್ಕಂಥದ್ದು. ಇದೇ ಬೇರೆ ಅಕಸ್ಮಾತ್ ಕ್ರಿಶ್ಚಿಯನ್ ಅಥವಾ ಮುಸ್ಲಿಮ್ಸ್ ಇವ್ರ ಬಗ್ಗೆ ಯಾರಾದ್ರೂ ಒಂದು ಕಿಂಚಿತ್ತಾದ್ರೂ ಏನಾದ್ರೂ ಒಂದು ಸಣ್ಣ ಅವ್ರ ಬಗ್ಗೆ ಅಪಪ್ರಚಾರವನ್ನ ಮಾಡಿದ್ದೇ ಆಗ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿದ್ರೆ ಇಷ್ಟೊತ್ತಿಗೆ ಎಷ್ಟು ಕಡೆ ಬೆಂಕಿ ಹಚ್ತಾ ಇದ್ರು, ಏನೇನು ಮಾಡ್ತಾ ಇದ್ರು. ಮೊನ್ನೆ ಸದನದಲ್ಲಿ ಕೂಡ ನಮ್ಮ ಶಾಸಕರಾಗಿರ್ತಕ್ಕಂಥ, ಕಾರ್ಕಳದ ಶಾಸಕರಾಗಿರ್ತಕ್ಕಂಥ ಸುನಿಲ್ ಕುಮಾರ್ ಅವರು ಮಾತಾಡ್ಬೇಕಾದ್ರೆ ಹೇಳಿದ್ರು. ಅದರಲ್ಲಿ ಅವರು ಎಕ್ಸಾಂಪಲ್ ಅನ್ನ ಕೂಡ ಕೊಟ್ರು, ಇಲ್ಲಿ KGಯಲ್ಲಿ TGಯಲ್ಲಿ ಏನ್ ನಡೀತು ಆ ಘಟನೆ ಬಗ್ಗೆ. ಅದ್ರಲ್ಲೂ ಅಷ್ಟೇ, ಬರೀ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ಯಾವ್ದೋ ಒಬ್ಬ, ಯಾರೋ ಬಹಳ ದೊಡ್ಡ ಮನುಷ್ಯನೂ ಅಲ್ಲ, ಯಾರೋ ಒಬ್ಬ ಅದ್ರ ಬಗ್ಗೆ ಹಾಕಿದ್ದ ಅನ್ನೋ ಒಂದೇ ಕಾರಣಕ್ಕೋಸ್ಕರ ಪೊಲೀಸ್ ಸ್ಟೇಷನ್ ಅನ್ನೇ ಸುಡ್ತಕ್ಕಂತ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥದ್ದು ನಾವು ನೋಡಿದ್ವಿ. ಆದ್ರೆ ಇವತ್ತು ಇಷ್ಟ್ರ ಮಟ್ಟಿಗೆ ನಮ್ಮ ಮೇಲೆ ಹುನ್ನಾರ ನಡೆದ್ರು ಕೂಡ ಯಾರು ಕೂಡ ಏನು ಮಾತಾಡಬಾರ್ದು, ಮಾತಾಡ್ತಾ ಇಲ್ಲ ಅಂತಂದ್ರೆ ಅದು ಹಿಂದೂಗಳ ಒಂದು ಇದು ಅಂತಲ್ಲ, ಅಂದ್ರೆ ನಾವು ಸುಮ್ನೆ ಕೂತಿದೀವಿ ಅಂತಲ್ಲ, ಇದು ಒಳಗಡೆಗೆ ಎಲ್ಲರಿಗೂ ಕೂಡ ಕುದೀತಾ ಇದೆ. ಆದ್ರೆ ನಾವು ಶಾಂತ ಸ್ವಭಾವದವರು, ಭಾರತೀಯರೆಲ್ಲ ನಾವು ಹಿಂದೂಗಳು ಬಹಳ ಶಾಂತ ಸ್ವಭಾವದಾಗಿರ್ತಕ್ಕಂಥದ್ದು. ಆದ್ರೆ ನಮ್ಮ ಪೇಷನ್ಸ್ ಕೂಡ ಯಾವತ್ತೂ ಟೆಸ್ಟ್ ಮಾಡಬಾರ್ದು. ಇದು ಇದೇ ರೀತಿ ನಡೆದೇ ಆದ್ರೆ ಇದು ಬೇರೆ ರೀತಿನೇ ಹೋಗುತ್ತೆ, ಸರ್ಕಾರದ ಬುಡಕ್ಕೆ ಬರುತ್ತೆ ಅನ್ನೋ ಒಂದು ರೀತಿನಲ್ಲಿ ಇದು ಆಗಂತ ಸಾಧ್ಯತೆಗಳು ಮುಂದಿನ ದಿನಗಳಲ್ಲಿ ಇದೆ.
ಈ ಷಡ್ಯಂತ್ರದ ಹಿಂದೆ ಯಾರ ಕೈವಾಡ ಇದೆ ಅನ್ನುವಂಥದ್ದು ಹೇಳ್ತೀರಾ?
100% ಎಡಪಂಥಿಗಳು, ಯಾರು ಹಿಂದೂ ಭಾವನೆಗೆ ಧಕ್ಕೆ ತರ್ತಕ್ಕಂಥವ್ರು ಒಂದಷ್ಟು ಜನ ಇದ್ದಾರೆ. ಅವ್ರ ಹೆಸರುಗಳು ಹಿಂದೂಗಳದೇ ಹೆಸರು ಇಟ್ಕೊಂತಾರೆ, ಆದ್ರೆ ಅವ್ರು ಮಾಡ್ತಕ್ಕಂಥ ಕೆಲಸಗಳೆಲ್ಲವೂ ಕೂಡ ನಮ್ಮ ಭಾರತೀಯತೆಯನ್ನ ನಮ್ಮ ದೇಶದಿಂದ ತೆಗಿಬೇಕು ಅನ್ನೋದು. ಯಾಕೆಂದ್ರೆ ನೀವು ನಮ್ಮ ಹಿಸ್ಟ್ರಿಯನ್ನ ನೋಡಿದ್ರೆ ಮೊಘಲರು ದಾಳಿ ಮಾಡಿದ್ರು, ಅದಾದ್ಮೇಲೆ ಬ್ರಿಟಿಷರು ದಾಳಿ ಮಾಡಿದ್ರು, ಯಾರ್ಯಾರು ನಮ್ಮನ್ನ ಸಾವಿರಾರು ವರ್ಷಗಳ ಕಾಲ ಆಡಿದ್ರು ಕೂಡ ನಮ್ಮ ಹಿಂದೂಗಳನ್ನ ನಾವು ಯಾವತ್ತೂ ಕೂಡ ನಮ್ಮ ದೇಶದಿಂದ ನೀವು ಹೊರಗ್ಲೂ ಹಾಕಕ್ಕಾಗ್ಲಿಲ್ಲ, ನಮ್ಮನ್ನ ಕನ್ವರ್ಟು ಮಾಡಕ್ಕಾಗ್ಲಿಲ್ಲ, ನಮ್ಮನ್ನ ಅಳ್ಳಾಡ್ಸಕ್ಕೂ ಕೂಡ ಆಗ್ಲಿಲ್ಲ. ಆದ್ರೆ ಇದನ್ನ ಬಿಡಕ್ಕೆ ರೆಡಿ ಇಲ್ಲ ಅವರೂ ಕೂಡ. ಏನಾದ್ರೂ ಒಂದು ಪ್ರಯತ್ನದಲ್ಲಿ ಇದನ್ನ ಮಾಡ್ಲೇಬೇಕು ಅಂತೇಳಿ ಕೆಲವೊಂದು ವಿಷಯ ವಿದೇಶಿ ಕೈವಾಡಗಳು ಕೂಡ ಇದರಲ್ಲಿ ಅಡಗಿರ್ತಕ್ಕಂಥದ್ದಿದೆ. ಇದನ್ನ ತನಿಖೆ ಮಾಡ್ಬೇಕು. ಯಾಕೆಂತಂದ್ರೆ ಈ ಏನು ಈ ಕಂಪ್ಲೇಂಟ್ ಅನ್ನ ಕೊಟ್ರು ಅವರಿಂದ ಯಾರಿದ್ದಾರೆ, ಹೇಗಾಗಿದೆ ಇದೆಲ್ಲ, ಅದನ್ನು ಕೂಡ ತನಿಖೆ ಮಾಡಿದ್ರೆ ಇದೆಲ್ಲ ಹೊರಗಡೆ ಬಂದೇ ಬರುತ್ತೆ. ಇವತ್ತಿನ ಸಮಯದಲ್ಲಿ ಯಾರ ಫೋನ್ ಕಾಲ್ಗಳು ಎಲ್ಲೆಲ್ಲಿಂದ ಬಂದಿದೆ, ಹೇಗ್ ಬಂದಿದೆ ಅನ್ನೋದನ್ನ ನಾವು ನೋಡೋಂಥದ್ದೇನ್ ದೊಡ್ಡ ವಿಷಯ ಅಲ್ಲ. ಪೊಲೀಸ್ನವ್ರಿಗೆ ಮಾಡ್ಬೇಕು ಅಂತ ಮನ್ಸಿದ್ರೆ 100% ಇದೆಲ್ಲ ಕೂಡ ಎಳೆ ಎಳೆಯಾಗಿ ಈಚೆಗೆ ಬಿಚ್ಚಿದ್ರೆ ಇದರಿಂದ ಇರ್ತಕ್ಕಂತ ಜನರುಗಳ ಎಲ್ಲ ಇದನ್ನು ಬರುತ್ತೆ. ಯಾಕೆಂತಂದ್ರೆ ಇದು ಶುರು ಆದಾಗೆ ನಿಮ್ಗೆ ಗೊತ್ತಿರ್ಬೋದು, ಕೇರಳಗೆ ಒಂದು ಲೆಟರ್ ಬರೀತಾರೆ ಕೇರಳ ಗೌರ್ಮೆಂಟ್ಗೆ. ಕೇರಳ ಗೌರ್ಮೆಂಟ್ಗೂ ಇದಕ್ಕೂ ಏನ್ ಸಂಬಂಧ? ಅವ್ರಿಗೆ ಏನಕ್ಕೆ ಬರೀಬೇಕು ಲೆಟರು? ಇದೆಲ್ಲ ಬರೀತಾರೆ ಅಂತಂದ್ರೆ ಇದು ಇದರಿಂದ ಎಡಪಂಥಿಗಳು ಯಾರ್ಯಾರು ಒಂದಷ್ಟು ಜನ ಇದ್ದಾರೆ, ಅವ್ರುಗಳದೇ ಎಲ್ಲ ಇದ್ರದ್ದು ಒಂದು ಹುನ್ನಾರ ಇದೆ ಅನ್ನೋದು ನನ್ನ ಭಾವನೆ.
ಓಕೆ, SIT ರಚನೆ ಮಾಡುವಂತಹ ಪ್ರಾರಂಭದಲ್ಲಿ ಬಿಜೆಪಿಯವರು ಸೈಲೆಂಟ್ ಆಗಿದ್ರು, ಈಗ ಯಾಕೆ ವೈಲೆಂಟ್ ಆಗಿದ್ದಾರೆ ಅನ್ನುವಂಥದ್ದು DCM DK Shivakumar ಅವರ ಹೇಳಿಕೆ.
ಸೈಲೆಂಟ್ ಆಗಿದ್ರು ಅನ್ನೋದಕ್ಕಿನ್ನ ಆ ಸಮಯದಲ್ಲಿ ನಾವು ಕೂಡ ಆಯ್ತು ತನಿಖೆ ಮಾಡೋದನ್ನ ನಾವು ನಿಲ್ಸಕ್ಕೆ ಆಗೋದಿಲ್ಲ. ತನಿಖೆ ಯಾರೇ ತನಿಖೆ ಮಾಡಿದ್ರು ಕೂಡ ನಾವು ಪ್ರಜಾಪ್ರಭುತ್ವದಲ್ಲಿ ಯಾರಾದ್ರೂ ಒಬ್ರು ಕಂಪ್ಲೇಂಟ್ ಕೊಟ್ಟಾಗ ಆಯ್ತು ಸತ್ಯಾಸತ್ಯತೆಗಳು ಹೊರಗಡೆ ಬರ್ಲಿ ಅನ್ನೋದ್ ಕಾರಣಕ್ಕೋಸ್ಕರ ನಾವು ಇದ್ವಿ. ಇವತ್ತು ಕೂಡ ನಾವು ತನಿಖೆ ಮುಂದುವರಿಸಬೇಡ್ದು ಅಂತ ನಾವು ಹೇಳ್ತಾ ಇಲ್ಲ. ತನಿಖೆ ಸುತ್ತ ಏನ್ ನಡೀತಾ ಇದೆ, ತನಿಖೆ ಹಿಂದೆ ಅದಕ್ಕೆ ಕಂಪ್ಲೇಂಟ್ ಕೊಟ್ಟವರು ಯಾರು, ಅವರು ಅವರ ಒಂದು ಪಾವಿತ್ರತೆಗಳನ್ನು ಕೂಡ ಚೆಕ್ ಮಾಡ್ಬೇಕಲ್ಲ, ಅವ್ರು ಏನಕ್ಕೋಸ್ಕರ ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅನ್ನೋದು ಕೂಡ ಅದನ್ನು ಕೂಡ ಚೆಕ್ ಮಾಡ್ಬೇಕು ಅನ್ನೋ ಒಂದು ಪ್ರಾರ್ಥನೆಯನ್ನ ನಾವು ಮಾಡ್ತಾ ಇರ್ತಕ್ಕಂಥದ್ದು.
ಬಿಜೆಪಿಗರಿಗೆ ಆ ಧರ್ಮಸ್ಥಳದಲ್ಲಿ ಅಂದ್ರೆ ಧರ್ಮಸ್ಥಳದ ಹೆಸರಲ್ಲಿ ರಾಜಕಾರಣ ಮಾಡ್ತೀರ ಅನ್ನೋದನ್ನು ಕೂಡ ಉಲ್ಲೇಖ ಮಾಡಿದ್ದಾರೆ DCM DK Shivakumar ಅವರು. ಏನು ರಿಯಾಕ್ಟ್ ಮಾಡ್ತೀರಾ ನೀವು ಅದಕ್ಕೆ?
ನಾವು ಈ ರೀತಿ ರಾಜಕಾರಣ ಮಾಡ್ಬೇಕು ಅಂತಂದ್ರೆ ಬಹಳಷ್ಟು ಅವಕಾಶಗಳಿದೆ. ಇದರಲ್ಲಿ ರಾಜಕೀಯ ಮಾಡುವಂತ ಅವಕಾಶ ನಮಗೆ ಅವಕಾಶನ ಅಥವಾ ಒಂದು ಇದು ನಮಗಿಲ್ಲ. ಆದ್ರೆ ಬಿಜೆಪಿಯವರು ಯಾವತ್ತಿದ್ರು ಕೂಡ ಹಿಂದುತ್ವದ ಪರ ಮತ್ತೆ ಜನಸಾಮಾನ್ಯರ ಏನು ಒಂದು ನಂಬಿಕೆ ಇದೆ, ಆ ನಂಬಿಕೆಗಳನ್ನ ಯಾವತ್ತೂ ಕೂಡ ಅದಕ್ಕೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನ ಯಾರಾದ್ರೂ ಮಾಡಿದ್ರೆ ಅದಕ್ಕೆ ಎದ್ದು ನಿಲ್ತಕ್ಕಂಥ ಕೆಲಸವನ್ನ ನಾವು ಮಾಡೇ ಮಾಡ್ತೀವಿ. ಅದಕ್ಕೆ ಬಿಜೆಪಿ ಅನ್ನೋದಕ್ಕಿಲ್ಲ, RSS ಅನ್ನಂಗಿಲ್ಲ, ನಾವೆಲ್ಲರೂ ಕೂಡ ನಾವು ಯಾವುದೇ ಒಂದು ನಂಬಿಕೆಗೆ ಧಕ್ಕೆ ತರ್ತಕ್ಕಂಥ ಕೆಲಸವನ್ನ ಮಾಡಿದ್ರೆ ನಾವು ಅದಕ್ಕೆ ಅವ್ರ ಪರವಾಗಿ ನಿಲ್ತಕ್ಕಂಥ ಕೆಲಸ ನಾವು ಮಾಡ್ತೇವೆ.
DCM DK Shivakumar ಕೂಡ ಹೇಳ್ತಾ ಇದ್ರು, ಧರ್ಮಸ್ಥಳಕ್ಕೆ ಕಳಂಕ ತಂದ್ರೆ ಅಪಪ್ರಚಾರ ಆದ್ರೆ ನಾನು ಕೂಡ ಕ್ರಮ ತಗೊಳ್ಕೊಳ್ತೀನಿ ಅನ್ನುವಂಥದ್ದನ್ನ ಹೇಳಿದ್ರು. ಸ್ವಾಗತ ಮಾಡ್ತೀರಾ ನೀವು?
100% ಸ್ವಾಗತ ಮಾಡ್ತೀನಿ. ಅವರು ಕೂಡ ಈ ರೀತಿ ಹೇಳಿದ್ದು ನನ್ಗೆ ಖುಷಿ ಆಯ್ತು, ಆಯ್ತು ಇಷ್ಟಾದ್ರೂ ಹೇಳಿದ್ರಲ್ಲ ಅಂತೇಳಿ. ಎಲ್ಲಾರ್ಗೂ ಭಯ ಕೂಡ ಇದೆ, ಧರ್ಮಸ್ಥಳದ ಬಗ್ಗೆ ಮಾತಾಡಿದ್ರೆ ಅವ್ರಿಗೂ ನಾಳೆ ದಿವಸ ಒಳ್ಳೇದಾಗುತ್ತೋ ಇಲ್ವೋ ಅನ್ನೋ ಒಂದು ಭಯ ಕೂಡ ಇರುತ್ತೆ, ಅವ್ರಿಗೂ ಇರ್ಬೋದು. ಅದಕ್ಕೋಸ್ಕರ ಆ ತರ ಮಾತಾಡಿದ್ದಾರೆ ಅನ್ನೋ ಒಂದು ನಂಬಿಕೆ ಇದೆ ನನಗೆ.
ಸಪ್ತಮಿಗೌಡ ಅವರು ಯಾವಾಗ ಧರ್ಮಸ್ಥಳಕ್ಕೆ ಹೋಗ್ತಾರೆ, ನಿಮ್ ಟೀಮ್ ಯಾವಾಗ ಹೋಗುತ್ತೆ ಅನ್ನುವಂಥದ್ದು?
ನಾವೆಲ್ಲ ಒಂದು ಪ್ಲಾನ್ ಮಾಡ್ತಾ ಇದೀವಿ. ನಾಳೆ ಎಲ್ಲ ಶಾಸಕರೆಲ್ಲ ಹೋಗ್ತಾ ಇರ್ತಕ್ಕಂಥದ್ದಿದೆ. ಅದು ಮುಗಿಸ್ಕೊಂಡು ನಾವು ಮುಂದಿನ ವಾರದಲ್ಲಿ ಆ ತರ ಒಂದು ಒಂದು ಅದಕ್ಕೊಂದು ಚಟುವಟಿಕೆಯನ್ನ ಪ್ಲಾನ್ ಮಾಡಿ ಮಾಡ್ಕೊಂಡು ಹೋಗ್ತೀವಿ.
ಧರ್ಮಸ್ಥಳದ ವಿರುದ್ಧ, ಹಿಂದೂ ಧರ್ಮದ ವಿರುದ್ಧ ಈ ರೀತಿಯಾದಂತಹ ಅಪಪ್ರಚಾರ ಮಾಡುವಂತಹ ಕಿಡಿಗೇಡಿಗಳಿಗೆ ಏನ್ ಎಚ್ಚರಿಕೆಯನ್ನ ಕೊಡ್ತೀರಾ?
ಯಾರೇ ಒಬ್ರು ನಮ್ಮ ಹಿಂದೂ ಧರ್ಮದ ವಿರುದ್ಧವಾಗಿ ಈ ರೀತಿ ಅಪಪ್ರಚಾರ ಮಾಡಿದ್ರೆ ನಾವು ಸುಮ್ನೆ ಕೂತ್ಕೊಳ್ಳುವಂತ ಪರಿಸ್ಥಿತಿ ಇಲ್ಲ. ಈಗಿರ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ನಿಮ್ಮ ಬೆನ್ ಹಿಂದೆ ಇರಬಹುದು, ಎಷ್ಟು ದಿನ ಇರಕ್ ಸಾಧ್ಯ? ನಾವು ಕೂಡ ಮುಂದಿನ ದಿನಗಳಲ್ಲಿ ನಾವು ಕೂಡ ಅಧಿಕಾರಕ್ಕೆ ಬಂದೇ ಬರ್ತೀವಿ. ಅವತ್ತಿಗೆ ನಾವೇನು SDPI ಇದನ್ನೆಲ್ಲ PFI ಇದನ್ನೆಲ್ಲ ಏನ್ ಬ್ಯಾನ್ ಮಾಡ್ಲಿಕ್ಕೆ ಅಂತೇಳಿ ಇದನ್ನ ನಾವು ಮಾಡಿಸಿದೀವಿ, ಅದು ಬೇರೆ ಬೇರೆ ಹೆಸರಲ್ಲಿ ಮತ್ತೆ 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 ಉದ್ಭವ ಆಗಿ ಹೊರಗಡೆ ಬರ್ತಾನೆ ಇರ್ತಕ್ಕಂಥದ್ದಿದೆ. ಆದ್ರೆ ಇದನ್ನ ಅದಕ್ಕೆ ನಾವು ಬುಡ ಸಮೇತವಾಗಿ ಕೀಳ್ತಕ್ಕಂತ ಕೆಲಸವನ್ನ ನಾವು 100% ನಮ್ ಸರ್ಕಾರ ಬಂದಿದ ತಕ್ಷಣ ಹಾಗೆ ಆಗ್ತದೆ.
ಓಕೆ, ಅನಾಮಿಕ ವ್ಯಕ್ತಿ ಏನು SIT ಅಧಿಕಾರಿಗಳಿಗೆ ಮೊದಲು ಪ್ರಾಥಮಿಕವಾಗಿ ಹೇಳಿದಂತಹ ವರದಿಯ ಅಂತೆ ನಿರೀಕ್ಷೆ ಮಟ್ಟದಲ್ಲಿ ದಾಖಲಾತಿಗಳು ಸಿಗ್ತಾ ಇಲ್ಲ, ಕಳೆಬರಗಳು ಸಿಗ್ತಾ ಇಲ್ಲ. ಏನ್ ಅನ್ಸುತ್ತೆ ನಿಮಗೆ ಈ ತನಿಖೆ, ಈ ಕಳೆಬರಗಳು ಸಿಗದೆ ಇರುವಂತದ್ದು, ಅಂದ್ರೆ ನಿರೀಕ್ಷಿತ ಮಟ್ಟದಲ್ಲಿ ಕಳೆಬರ ಸಿಗದೆ ಇರುವಂತದ್ದು, ಇದೆಲ್ಲ ನೋಡಿದ್ರಿ ಅಂತ?
ಅಲ್ಲ, ನಮಗ್ ಗೊತ್ತಿಲ್ಲ ಸಿಗುತ್ತೆ ಸಿಗೋದಿಲ್ಲ ಅಂತ. ತನಿಖೆ ಮಧ್ಯದಲ್ಲಿ ನಾವು ಮಾತಾಡೋದಕ್ಕೆ ಸರಿ ಹೋಗೋದಿಲ್ಲ. ಇದುವರೆಗೂ ಅಂತೂ ಸಿಕ್ಕಿಲ್ಲ. ಅದನ್ನ ನೋಡಿದ್ರೆ ಇದೆಲ್ಲ ಕಟ್ಟುಕತೆ ಅನ್ನೋ ಒಂದು ರೀತಿನಲ್ಲಿ ಇದೆ. ಯಾಕೆಂದ್ರೆ ಅವ್ರಿಗೆ ಏನ್ ಅನ್ಸಿತ್ತೋ ಗೊತ್ತಿಲ್ಲ, ಈ ತರ ಸುಳ್ಳು ಹೇಳ್ಕೊಂಡು ಓಡಾಡ್ಬಿಟ್ರೆ ಈಗ ಎಷ್ಟೊಂದ್ಸಲಿ ಏನಾಗುತ್ತೆ, 10 ಸುಳ್ಳು ಹೇಳಿ 100 ಸುಳ್ಳು ಹೇಳಿ ಅದನ್ನೇ ನಿಜ ಅನ್ನೋ ಒಂದು ರೀತಿನಲ್ಲಿ ಮಾಡ್ತಕ್ಕಂಥದ್ದು. ಅವ್ರಿಗೇನು ಅಂತಂದ್ರೆ ಒಂದು ಕಪ್ಪು ಬಣ್ಣವನ್ನ ಬಳಿಬೇಕು, ಈ ಧರ್ಮಸ್ಥಳದ ಹೆಸರಲ್ಲಿ ಕೆಟ್ಟ ಸುದ್ದಿ ಹೋಗ್ತಾ ಇದ್ರೆ ಮಾಧ್ಯಮಗಳಲ್ಲಿ ಜನ ಅಲ್ಲಿಗೆ ಬರ್ತಕ್ಕಂಥವ್ರು ಕಡಿಮೆ ಆಗ್ತಾರೆ, ಭಕ್ತರು ಕಡಿಮೆ ಆಗ್ತಾರೆ, ಅದಾಗ್ಬೇಕು ಅನ್ನೋ ಒಂದು ಉದ್ದೇಶ ಅವ್ರಿಗಿತ್ತು ಅಂತ ಕಾಣುತ್ತೆ. ಅದ್ರ ರೀತಿಲಿ ಅವ್ರು ಕೆಲಸ ಮಾಡ್ತಾ ಇದಾರೆ. ಇನ್ನ ಜನ ಜಾಸ್ತಿ ಆಗ್ತಾರೆ ಹೊರತು, ಭಕ್ತಾದಿಗಳು ಜಾಸ್ತಿ ಹೋಗ್ತಾರೆ ಹೊರತು ಕಡಿಮೆ ಅಂತೂ ಆಗ್ಲಿಕ್ಕೆ ಆಗೋದಿಲ್ಲ.
ಒಂದು ಕಡೆ ಧರ್ಮಸ್ಥಳದಲ್ಲಿ ಸಾಕಷ್ಟು ಹೆಣಗಳನ್ನ ಹೂತ್ಲಾಕಿಲ್ಲ ಅನ್ನುವಂಥದ್ದು, ಆಮೇಲೆ ಸೌಜನ್ಯ ಪ್ರಕರಣ ತನಿಖೆ ಆಗ್ತಿದೆ. ಇನ್ನೊಂದು ಕಡೆ ಧರ್ಮಸ್ಥಳದ ವಿರುದ್ಧ ಅಪಪ್ರಚಾರ ಮಾಡ್ತಿರುವಂತದ್ದು, ಎರಡು ಕಡೆ ಒಂದು ಅಪಪ್ರಚಾರ ಮತ್ತೆ SIT ತನಿಖೆ ಆಗ್ತಿರುವಂತದ್ದು. ಏನ್ ಅನ್ಸುತ್ತೆ ಇದು ತನಿಖೆನ ದಿಕ್ಕು ತಪ್ಪಿಸ್ಲಿಕ್ಕ ಅಥವಾ ಏನಾಗ್ತಿದೆ ಅನ್ನುವಂಥದ್ದು?
ಅಲ್ಲ, ತನಿಖೆ ಯಾವ ರೀತಿ ಹೋಗ್ತಾ ಇದೆ ಅನ್ನೋ ನಮಗೂ ಗೊತ್ತಿಲ್ಲ. ಯಾಕೆಂದ್ರೆ ಅದ್ರಲ್ಲಿ ಮಧ್ಯಂತರ ವರದಿ ಆಗ್ಲಿ, ಅದ್ರ ಮಧ್ಯದಲ್ಲಿ ಏನಾಗಿದೆ ಅನ್ನೋದ್ರ ಬಗ್ಗೆ ಅವರು ಕೂಡ ಪ್ರೆಸ್ ಬ್ರೀಫ್ ಇದುವರೆಗೂ ಮಾಡಿಲ್ಲ. ಸರ್ಕಾರ ಹೇಳಿದೆ ಸೋಮವಾರ ಅದ್ರ ಬಗ್ಗೆ ನಾವು ಇದರಲ್ಲಿ ಸೆಷನ್ ಅಲ್ಲಿ ಹೇಳ್ತೀವಿ ಅಂತ ಹೇಳಿದ್ದಾರೆ ಹೋಮ್ ಮಿನಿಸ್ಟರ್. ಅದ್ರ ಮಧ್ಯದಲ್ಲಿ ಇದ್ರ ಹಿಂದಗಡೆ ನಡೀತಾ ಇರ್ತಕ್ಕಂತ ಈ ಕೆಟ್ಟ ಕೆಲಸಗಳಿದೆಯಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮತ್ತೆ ಯೂಟ್ಯೂಬರ್ಸು ಅದ್ರ ಬಗ್ಗೆ ಮಾತಾಡ್ತಕ್ಕಂಥದ್ದು, ಕೆಟ್ಟ ಕೆಟ್ಟದಾಗ ಮಾತಾಡ್ತಕ್ಕಂಥದ್ದು, ಇದನ್ನ ನಿಲ್ಸಿ ಇದಕ್ಕೆ ಕಡಿವಾಣ ಹಾಕಿ ಅನ್ನೋದನ್ನ ನಾವು ಸರ್ಕಾರಕ್ಕೆ ಕೇಳ್ಕೊತೀವಿ ಹೊರತು ನಾವು ತನಿಖೆಗೆ ಯಾರು ಬೇಕಾದ್ರೂ ತನಿಖೆ ಮಾಡ್ಲಿ, ತನಿಖೆ ಮಾಡೋದ್ರಲ್ಲಿ ನಾವ್ ಯಾರೋ ಇದು ಅಂತಲ್ಲ. ಆದ್ರೆ ತನಿಖೆ ಕೂಡ ಒಂದು ಲಾಜಿಕಲ್ ಎಂಡ್ ಹೋಗ್ಬೇಕು. ಅವ್ನು ಹೇಳಿದ ಕಡೆ ಎಲ್ಲ ನಾವು ಅಗಿತಾ ಹೋಗೋದಲ್ಲ. ಆಯ್ತು, ಒಂದ್ ಕಡೆ ಹೇಳದ, ಎರಡ್ ಕಡೆ ಹೇಳದ, 16 ಕಡೆ ಹೇಳದ, 18 ಕಡೆ ಹೇಳದ, 18 ಕಡೆನೂ ಕೂಡ ಏನು ಸಿಗ್ಲಿಲ್ಲ ಅಂತಂದ್ರೆ ಆ ಸತ್ಯಾಸತ್ಯತೆಗಳು ಕೂಡ ಹೊರಗಡೆ ಬರ್ಬೇಕಲ್ಲ. ಅವ್ನು ನಿಜ ಹೇಳ್ತಾ ಇದಾನ, ಸುಳ್ಳು ಹೇಳ್ತಾ ಇದಾನ, ಅವನಿಗೆ ಮಂಪರು ಪರೀಕ್ಷೆ ಮಾಡ್ಬೇಕಾ, ಏನಿದೆ? ಸೊ ಇದ್ರ ಬಗ್ಗೆನೂ ಕೂಡ ವಿಮರ್ಶೆ ಮಾಡ್ಲಿ ಅನ್ನೋದ್ರ ಬಗ್ಗೆ ನಮ್ದು ಕೂಡ ಆಗ್ರಹ ಇದೆ.
ಒಂದು ವೇಳೆ ಅನಾಮಿಕ ವ್ಯಕ್ತಿ ಸುಳ್ಳು ಹೇಳಿದ್ದೇ ಆಗಿದ್ರೆ ಏನು ಅವ್ರಿಗೆ ಕಾನೂನು ರೀತಿಯಲ್ಲಿ ಏನ್ ಶಿಕ್ಷೆ ಆಗ್ಬೇಕು ಅಂತ ಹೇಳ್ತೀರಾ?
ಕಾನೂನಲ್ಲಿ ಏನ್ ಶಿಕ್ಷೆ ಇರುತ್ತೋ ಅದಾಗ್ಬೇಕು. ಏನು ಅಂತಂದ್ರೆ ಇಷ್ಟು ಜನಕ್ಕೆ ಕಾನೂನಲ್ಲಿ ಆ ಧರ್ಮವನ್ನ ಅವಹೇಳನಕಾರವಾಗಿ, ಅಂದ್ರೆ ಧರ್ಮಕ್ಕೆ ದಾರಿ ತಪ್ಪಿಸಕ್ಕಂತ ಕೆಲಸವನ್ನ ಮತ್ತೆ ಏನು ನಂಬಿಕೆಗೆ ಧಕ್ಕೆ ತರ್ತಕ್ಕಂತ ಕೆಲಸವನ್ನ ಮಾಡಿದ್ದವ್ರಿಗೆ ಏನ್ ಶಿಕ್ಷೆ ಆಗ್ಬೇಕು ಅದೆಲ್ಲ ಆಗ್ತದೆ. ಮತ್ತೆ ಭಗವಂತ ಕೂಡ ಅವನಿಗೆ ಏನ್ ಶಿಕ್ಷೆ ಕೊಡಬೇಕು ಅದು ಕೊಟ್ಟೆ ಕೊಡ್ತಾನೆ ಅನ್ನೋ ನಂಬಿಕೆ ಕೂಡ ನನಗೆ ಈಗಲೂ ಕೂಡ ಇದೆ.
ಇದಿಷ್ಟು ಸಪ್ತಮಿ ಗೌಡ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.